ಕಳೆದ ಮೂವತ್ತು ದಿನಗಳಲ್ಲಿ ಮೋದಿಯವರ ಸರ್ಕಾರದ ನೇತೃತ್ವದಲ್ಲಿ ನಡೆದಂತಹ ಕೆಲವು ಘಟನೆಗಳನ್ನು ನೋಡೋಣ. ಈ ಮೂವತ್ತು ದಿನಗಳಲ್ಲಿ ಎಷ್ಟು ಸಂ ಎಷ್ಟು ಸೇತುವೆಗಳು ಬಿದ್ದಿದೆ. ಇನಾಗ್ರೇಷನ್ಗೆ ಮುನ್ನನೂ ಸೇತುವೆ ಬಿದ್ದುಬಿಟ್ಟಿದೆ. ಇನಾಗ್ರೇಷನ್ ಆಗಿ ಸ್ವಲ್ಪವೇ ದಿನಗಳಲ್ಲಿ, ತಿಂಗಳುಗಳಲ್ಲಿ ಅಟಲ್ ಸೇತುವೆಯಲ್ಲಿ ಕ್ರ್ಯಾಕ್ಸ್ ಬಿದ್ದುಬಿಟ್ಟಿದೆ. ಇನ್ನು ಪ್ರಗತಿ ಮೈದಾನದ ಟನೆಲ್ ಏನಿದೆಯೋ ಅದರಲ್ಲಿ ನೀರು ಸಿಕ್ಕಾಪಟ್ಟೆ ಸೋರ್ತಾ ಇತ್ತು. ಇವಾಗ ಪ್ರತಿ ಪ್ರಗತಿ ಮೈದಾನದ ಟನೆಲ್ ಏನಿದೆಯೋ it is water logged ಅಂತೆ. ಅಯೋಧ್ಯೆ ಪಟ್ಟಣ ಹೇಗೆ ವಾಟರ್ ಲಾಗಿಂಗ್ ಆಗಿಬಿಟ್ಟಿದೆಯೋ, ಮಂದಿರದ ಒಳಗೆ ಹೇಗೆ ನೀರು ಸೋರ್ಕೊಂಡು ಬರ್ತಾ ಇದೆಯೋ ಅದೇ ರೀತಿ, ಅಂದರೆ ಮಂದಿರದ ಪೂರ್ಣ ಕನ್ಸ್ಟ್ರಕ್ಷನ್ ಆಗೋ ಮುನ್ನನೇ ಅದನ್ನು ಕೂಡ ಅದರ ಪ್ರಾಣ ಪ್ರತಿಷ್ಠೆಯನ್ನೆಲ್ಲ ಮಾಡಿಸಿದ್ರು ಪ್ರಧಾನಮಂತ್ರಿಗಳು. ಇನ್ನು ಅಟಲ್ ಸೇತುವೆನೂ ಹಾಗೆ, ಅದೇ ರೀತಿ ಪ್ರಗತಿ ಮೈದಾನ ಟನಲ್ ಕೂಡ ಹಾಗೆ. ಇನ್ನು ಇವತ್ತು ಬೆಳಿಗ್ಗೆ ತಾನೇ ನಡೆದಿರುವಂತಹ ಡೆಲ್ಲಿಯ ಕ್ಯಾನಪಿ ಬಿದ್ದಿರೋದು ಟರ್ಮಿನಲ್ ಒನ್ ಅಲ್ಲಿ, ಅದರಲ್ಲಿ ನಾಲ್ಕು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಜಬಲ್ಪುರ್ನ ಏರ್ಪೋರ್ಟಲ್ಲಿ ನಿನ್ನೆ ತಾನೇ ನಡೆದಿತ್ತು ಕ್ಯಾನಪಿ ಬೀಳುವಂತಹ ಒಂದು ಘಟನೆ. ಇದೆಲ್ಲವೂ ಕೂಡ ಪ್ರಧಾನಮಂತ್ರಿಗಳು ಇನಾಗ್ರೇಟ್ ಮಾಡಿರುವಂಥದ್ದು ಅಥವಾ ಮರು ಇನಾಗ್ರೇಟ್ ಮಾಡಿರುವಂಥ ಸ್ಟ್ರಕ್ಚರ್ಗಳು. ತಕ್ಷಣ ಏನಾಗಿದೆ ಇವಾಗ ಅಂತ ಹೇಳಿದ್ರೆ, ಬಿಜೆಪಿಯ ಟೂಲ್ ಕಿಟ್ ರೆಡಿ ಆಗಿಬಿಟ್ಟಿದೆ. ಬೆಂಗ್ ಡೆಲ್ಲಿಯ ಏರ್ಪೋರ್ಟ್ ಟರ್ಮಿನಲ್ ಒಂದನ್ನು ಕಟ್ಟಿರೋದು ಎರಡು ಸಾವಿರದ ಎಂಟು ಒಂಬತ್ತು ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಸ್ವಲ್ಪ ವಿಸ್ತೀರ್ಣಗೊಳಿಸಿ ರೀಇನಾಗ್ರೇಟ್ ಮಾಡಿರೋದು ಮೋದಿ ಅನ್ನೋದನ್ನು ಅವರು ಹೇಳ್ತಾ ಇಲ್ಲ. ಆದರೆ ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಈ ಒಂದು ಟರ್ಮಿನಲ್ನ ಕಟ್ಟಿದಾಗ ಅಲ್ಲಿ ಏವಿಯೇಷನ್ ಮಿನಿಸ್ಟರ್ ಆಗಿದ್ದವರು ಪ್ರಫುಲ್ ಪಟೇಲ್ ಸದ್ಯಕ್ಕೆ ಬಿ ಜೆ ಪಿಯಲ್ಲಿದ್ದಾರೆ. ಬಿ ಜೆ ಪಿಯ ವಾಷಿಂಗ್ ಮೆಷಿನ್ ಮೂಲಕ ಅವರನ್ನೆಲ್ಲ ಕ್ಲೀನ್ ಅಂತ ಹೇಳಿ ಬಿ ಜೆ ಪಿಯವರು ಕರ್ಕೊಂಡು ಹೋಗಿದ್ದಾರೆ. ಹಾಗಿದ್ರೆ ಪ್ರಫುಲ್ ಪಟೇಲ್ ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ ಅಲ್ವಾ? ಪ್ರತಿಯೊಂದಕ್ಕೂ ಇಂದಿರಾ ಗಾಂಧಿನೋ ನೆಹರು ಅವರು ಉತ್ತರ ಕೊಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ. ಬಿ ಜೆ ಪಿಯ ಕರಪ್ಷನ್ ಎಷ್ಟರ ಮಟ್ಟಿಗೆ ಇದೆ ಅನ್ನೋದಕ್ಕೆ ಈ ಇಷ್ಟು ಘಟನೆಗಳೇ ಒಂದು ನಾವು ಹೇಳೋ ಹಾಗೆ ಮಿರರ್ ಅಂತ ಹೇಳಬೇಕು, ಕನ್ನಡಿಯನ್ನು ತೋರಿಸುತ್ತೆ. Corruption of the highest level ನಡೀತಾ ಇರೋದು ನಮ್ಮ ದೇಶದಲ್ಲಿ under the two governments of N D A led by Modi. ಈ ಮೂರನೇ ಬಾರಿ ಅವರ ಸರ್ಕಾರ ಏನು ಕಟ್ಟಿದಾರೋ ಆವಾಗ ಅದರ ನೈಜ ಕತೆ ಎಲ್ಲ ಹೊರಗೆ ಬೀಳ್ತಾ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.